ಮಾತೆರೆಲ್ಲ ನಮಸ್ಕಾರ, ನಾನು ನಿಮ್ಮ ಸಿಂಚನ. ಎಲ್ಲರೂ ಹೇಗಿದ್ದೀರಾ? Hope you all are doing well. Welcome to Sinchana's YouTube channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ please do share, like, subscribe and ಮರೀದೆ bell button icon ಮೇಲೆ ಕ್ಲಿಕ್ ಮಾಡಿ.
We have a good news for you today. Follow the procedure.
ತುಂಬಾ ಇದು ಮಾಡಕ್ ಹೋಗ್ಬೇಡ.
ಪಾಪ.
ಒಳ್ಳೇದಾಗ್ಲಿ ದೇವ್ರಿದ್ರು ಪೂಜೆ ಚಂದ.
Finally congratulations.
Hard work pays off ಅಂತ ಹೇಳೋದು ಸುಮ್ಮನೆ ಅಲ್ಲ. ಎಲ್ರಿಗೂ ಅವ್ರವ್ರ ಜೀವನದಲ್ಲಿ ಅವ್ರದ್ದೇ ಆದಂಥ ಕನಸುಗಳಿರುತ್ತೆ. ಹಾಗೆ ಇವತ್ತು ನಮ್ಮ ಒಂದು ಕನಸು ಕೂಡ ಈಡೇರಿದೆ. We are so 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 happy. ನನ್ಕಿಂತ ಜಾಸ್ತಿ ರಕ್ಷಿತ್ ಅವ್ನ ಡ್ರೀಮ್ ಜಾಬ್ಗೆ ಅವನಿಗೆ ವೀಸಾ ಅಪ್ರೂವಲ್ ಆಗಿ ಬಂದಿತ್ತು. ಅವನು ಅಬ್ರಾಡಲ್ಲಿ ಜಾಬ್ಸ್ ಟ್ರೈ ಮಾಡ್ತಾ ಇದ್ದ. ಅದಕ್ಕೆಲ್ಲ ಅಪ್ರೂವಲ್ ಆಗಿ ಎಲ್ಲ ಪ್ರೊಸೀಜರ್ ಆಗಿದೆ ಅಂತ ಮೇಲ್ ಬಂದಿತ್ತು. ಅವನಿಗೂ ನನಗೂ ಯಾವ ಥರ ಖುಷಿ ಅಂದರೆ, ಲೈಕ್ ತುಂಬಾ ದಿನದಿಂದ ನಾವು ವೆಯ್ಟ್ ಮಾಡ್ತಾ ಇದ್ವಿ ಇದಕ್ಕೆ. ಸೊ ಫೈನಲಿ ಅದು ಅಪ್ರೂವಲ್ ಆದಾಗ ನಮ್ಮಿಬ್ರು ಖುಷಿಗೆ ಮೇರೆನೇ ಇರಲಿಲ್ಲ.
ಕೊನೆಗೂ ಸಿಂಚನಂದು ಡ್ರೀಮ್, ಅಣ್ಣಂದು ಡ್ರೀಮ್ ಚೆನ್ನಾಗಾಯ್ತು.
ನಿಮ್ಮ ಅಮ್ಮ ಅಪ್ಪನಿಗೂ ಹೇಳಿ ಅವ್ರ
ಎಲ್ರಿಗೂ ಇದು ತುಂಬಾನೇ ಖುಷಿ ವಿಷಯ. ನಮ್ಮಮ್ಮಂಗೂ ತುಂಬಾನೇ ಖುಷಿ ಆಯ್ತು. ಆದ್ರೂ ಲಾಸ್ಟ್ಗೆ ಎಮೋಷನಲ್ ಆಗ್ಬಿಟ್ಲು. ಆದ್ರೆ ಜಾಬ್ ಆಯ್ತು, ಒಳ್ಳೆ ರೀತಿಲಿ ಸೆಟ್ಲ್ ಆಗ್ತಿದಾರೆ ಅಂತ ಒಂದ್ ಕಡೆ ಆದ್ರೆ, ನಾವು ದೂರ ಹೋಗ್ತಿದೀವಿ ಅಂತ ಇನ್ನೊಂದ್ ಕಡೆ ಬೇಜಾರು. ನಮ್ಮಮ್ಮ ಜೋರಾಗಿ ಅಳಕ್ ಸ್ಟಾರ್ಟ್ ಮಾಡ್ಬಿಟ್ಲು.
ಅಂತಂದ್ರಲ್ಲಿ ಪಾಪ ಅವರ ಸಣ್ಣ ಮಗು.
ಸಮಾಧಾನ ಸಮಾಧಾನ, ಏನಾಗುದಿಲ್ಲ ಇದೆಲ್ಲ. ಎಂತ ಬನ್ನಿ ಬನ್ನಿ, ಅಡ್ಡಿಲ್ಲ. ಇದು ಎಲ್ಲ ಓಡುದು. ಇರ್ಲಿ ಬನ್ನಿ.
ನೀನಳೆ ನೀನಳೆ, ಥೂ, ಎಂತ ಫ್ರೆಂಡೇ ನೀನು.
ನೀವು ಹೋಗ್, ನಂಗೆ ಆಲ್ರೆಡಿ
ಹೋಗು, ಸ್ಯಾಂಡ್ವಿಚ್ ಮಾಡು ಖುಷಿಗೆ.
How happy you are?
ಹೇಳಲಿಕ್ಕೆ ಆಗುದಿಲ್ಲ, ಅಷ್ಟು ಖುಷಿ ಉಂಟು.
You have to thank me.
ಸಿಹಿ ಸುದ್ದಿ ಗೊತ್ತಾದ ತಕ್ಷಣ ಫಸ್ಟ್ ಸಿಹಿ ತಿನ್ಲೇಬೇಕಲ್ಲ, ಅದಕ್ಕೆ ಇಮ್ಮಿಡಿಯೇಟ್ ಸ್ವೀಟ್ ಅಂಗಡಿಗೆ ಬಂದು ರಕ್ಷಿತಾ ಅರ್ಪಿತಕ್ಕ ನಮ್ ಜೊತೆಗಿದ್ರು, ಅವರಿಗೂ ಸ್ವೀಟ್ ಕೊಡ್ಸಿ ಮನೆಗೆಲ್ಲ ಸ್ವೀಟ್ ತಗೊಂಡು ಹೋದ್ವಿ.
Thank you.
Visa ಎಲ್ಲ ಅಪ್ರೂವಲ್ ಆಗಿದೆ ಅಂತ ನಮಗೆ ಮೇಲ್ ಬಂದ್ಮೇಲೆ ನಮಗೆ ಜಾಸ್ತಿ ದಿನ ಟೈಮೇ ಇರಲಿಲ್ಲ. ಎಲ್ಲದನ್ನು ಕ್ವಿಕ್ ಆಗಿ ಮಾಡ್ಕೊಳ್ಬೇಕಿತ್ತು. ಜೊತೆಗೆ ವರ್ಕ್ ಪ್ರೆಷರ್ ಬೇರೆ ಇತ್ತು. ಸೊ ಹಾಗಾಗಿ ನಂಗೆ ಎಲ್ಲ ದಿನಾನು ವೀಡಿಯೋಸ್ನ ಕ್ಯಾಪ್ಚರ್ ಮಾಡೋಕ್ಕಾಗಿಲ್ಲ. ಯಾವ್ಯಾವ ವೀಡಿಯೋಸ್ನ ಕ್ಯಾಪ್ಚರ್ ಮಾಡಿದ್ದೀನಿ ಅದೆಲ್ಲದನ್ನು ಮರ್ಜ್ ಮಾಡಿ ಈ ವಿಡಿಯೋದಲ್ಲಿ ಹಾಕಿದ್ದೀನಿ. ವೀಸಾ ಬಂದಿದೆ ಅಂತ ಗೊತ್ತಾದ ತಕ್ಷಣ ಇಮಿಡಿಯೇಟ್ ಫ್ಲೈಟ್ ಬುಕ್ ಮಾಡ್ಕೊಬೇಕಿತ್ತು. ಫ್ಯಾಮಿಲಿ ಫ್ರೆಂಡ್ಸ್ ಎಲ್ಲರನ್ನೂ ಮೀಟ್ ಮಾಡಿ ಎಲ್ರಿಗೂ ವಿಷಯ ಹೇಳ್ಬೇಕಿತ್ತು. ಇದ್ರಲ್ಲೇ ನಮಗೆ ಅರ್ಧ ಟೈಮ್ ಹೋಗ್ಬಿಡ್ತು, ಗೊತ್ತೇ ಆಗಿಲ್ಲ.
ಏನಕ್ಕೆಲ್ಲ ಮುಖಕ್ಕೆ ಬಂದಿದ್ದೀರಾ?
ಯಾಕಂದ್ರೆ ಸಿಂಚನ ಪಾರ್ಟಿ ಕೊಡ್ತಾರೆ.
ಏನ್ ಪಾರ್ಟಿ?
ಯಾಕಂದ್ರೆ ಅವ್ಳು ಫಾರಿನ್ ಹೋಗಿ ಸೆಟ್ಲ್ ಆಗ್ತಿದ್ದಾಳೆ. ಯಾವ ಕಂಟ್ರಿ ಅಂತ ನೀವೇ ಗೆಸ್ ಮಾಡಿ. ಬಾಯ್.
ಹಲೋ, ಈಗ ಏನಾಗ್ತಿಲ್ಲ ಹೇಳಿ ಅಂದ್ರೆ BQ work ಆಗ್ತಿಲ್ಲ ಅಲ್ವಾ?
ತುಂಬಾ ಖುಷಿ ಆಗ್ತಿದೆ, ನಾನು ಕಾಯ್ತಾ ಇದ್ದೀನಿ ಅವ್ಳು ಏನಾದ್ರು.
ಏನಾರು ಬರ್ತಾ ಇದೆ?
ಆದ್ರೆ ಅವ್ಳು ಹೇಳಿದೆ ನಂಗೆ, ರಕ್ಷು ಯಾರನ್ನ ಬಿಟ್ಟರು ನಿನ್ನ ನಾನು 2 ತಿಂಗಳು ಬಿಟ್ಟು ಕರ್ಸ್ಕೊಂತೀನಿ ಅಂತ. ಆ ಖುಷಿ. ಸೊ ನನ್ ಮುಗಿತು. ಅಲ್ಲಿ ಮಶ್ರೂಮ್ ಕೊಟ್ಟಿದ್ದಾಳೆ, ಮಶ್ರೂಮ್ ತಿರ್ಸು.
ಇವಳು ಬಿಡಿ, ಇವಳಿಗೆ ಅಳ್ತಾಳೆ ಸ್ವಲ್ಪ ಹೊತ್ತು ಬಿಟ್ರೆ. ಹಳೆ ಹಳೆ ಸ್ವಲ್ಪ
ಅಳ್ಬೇಕಾದ್ರೆ ಮಾಡ್ಬೇಕು ನೀನು.
ಅವ್ರು ಮಾಡ್ಬೇಕಿತ್ತು ವಿಡಿಯೋ.
ಒಂದ್ ನಿಮಿಷ ಇರಿ.
ಹೇಳಮ್ಮ.
ಏನ್ ಹೇಳಿ, ನನ್ ದುಃಖದ ಪಟ್ಟಿ, ಇವಳು ಖುಷಿ ಪಟ್ಟಿ.
ಅವಳಿಗೆ ಬೇಜಾರು, ಅವಳ ಮದ್ವೆಗ್ ನನ್ ಸಿಗ್ತಾ ಇಲ್ಲ ಅಂತ.
ಹಿಂಗ್ ಬರತ್ತಿವಗಳು.
Something will happen for a good reason. ಅಳ್ಬೇಡ ಅಳ್ಬೇಡ, ಇಲ್ಲಿ ನಿನ್ ಮದ್ವೆ ನಾನು ಯೂಟ್ಯೂಬ್ ಅಲ್ಲಿ ನಿಂಗೆ ಅಶ್ಯೂರಿಟಿ ಕೊಡ್ತೀನಿ, ನಿನ್ ಮದ್ವೆಗ್ ನಾನು ಎಲ್ಲದೂ ರೆಡಿ ಮಾಡ್ಕೊಂಡು ಹೋಗ್ತೀನಿ.
ರೆಡಿ ಮಾಡೋದ್ ಬೇಡ, ನೀನ್ ಬರ್ಬೇಕು, ನಿನ್ ಪ್ರೆಸೆನ್ಸ್.
ಏನ್ ಮಾಡೋದಮ್ಮ?
ಇರ್ಲಿ ಬಿಡು, ಹೋಗಿ ಬೇಗ ಬಾ.
ಹ್ಯಾಪಿನಾ?
ಒಬ್ರು ನಂಬರ್ ಕಳಿಸ್ತೇನೆ.
ಎಲ್ರಿಗೂ ವಿಷಯ ಹೇಳಿದ ತಕ್ಷಣ ತುಂಬಾನೇ ಖುಷಿ, ಎಲ್ಲ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಮೆಂಬರ್ಸಿಗೆ. ಇವಳು ಸಹ ನಾವು ನನ್ನ ಬೆಸ್ಟ್ ಫ್ರೆಂಡು, ಬಟ್ ಆದ್ರೆ ಇವಳಿಗೆ ಸ್ವಲ್ಪ ಬೇಜಾರು, because ಅವಳ ಮದ್ವೆ ಇತ್ತು ಆಗಸ್ಟ್ ಅಲ್ಲಿ, ನಂಗೆ ಅದನ್ನು ಅಟೆಂಡ್ ಮಾಡಕ್ ಆಗ್ತಿರ್ಲಿಲ್ಲ. ಅದಕ್ಕೆ ನೀನ್ ಇರಲ್ವಲ್ಲ ನನ್ಗೆ, ನೀನ್ ಇಲ್ದೆ ಹೆಂಗ್ ಮಾಡೋದು ಅಂತ ತುಂಬಾನೇ ಬೇಜಾರು ಮಾಡ್ಕೊಂಡ್ಲು. ಅವಳಿಗೆ ಸಮಾಧಾನ ಮಾಡೋದ್ರೊಳಗೇನೆ ಸಾಕಾಗೋಗ್ಬಿಡ್ತು ನಂಗೆ. ಇವ್ರದೆಲ್ಲ ಒಂದ್ ಕತೆ ಆದ್ರೆ ಇನ್ ರಂಜು ಅಕ್ಕಂದೇ ಬೇರೆ ಕತೆ. ಅವ್ರಿಗೆ ವಿಷಯ ಹೇಳಿ ಸಮಾಧಾನ ಮಾಡೋಷ್ಟ್ರೊಳಗಂತೂ ಸಾಕಾಗೋಗ್ಬಿಡ್ತು ನಮ್ಗೆ.
ಅದೆಲ್ಲ ಇಲ್ಲಪ್ಪ.
ನಾಟಕ ಮಾಡ್ಬೇಡ, ತಲೆಗೆಲ್ಲ ಹೊಡ್ದು.
ಸಮಾಧಾನ ಒಳ್ಳೆ ವಿಚಾರಕ್ಕೆ ಟೈಮ್ ಬೀಳ್ತದೆ
ಅದೇ ಯಾವಾಗ್ಲೂ ತಾಳ್ಮೆ ಮುಖ್ಯ ಹೆಣ್ಮಕ್ಳಿಗೆ. ನಿಲ್ಲಿ.
ನಿನ್ನ ಬಾಯಲ್ಲಿ ಇಂಥ ಮಾತೆಲ್ಲ ಕೇಳಕ್ಕಾಗಲ್ಲ, ಮುಚ್ಕೊಂಡ್ ಮಡ್ಚಲ್ಲ, ಹೌದಾ?
ಹೆಂಗೆ ಮಡ್ಚದಿದೆ?
ತಡ್ಕೊಳೆ. ಹಾ.
ಅಣ್ಣ, ವೀಸಾ ಆಯ್ತಕ್ಕ.
ಜೂನ್ 22ಕ್ಕೆ ಫ್ಲೈಟ್.
ಕರ್ಕೋಣ.
ನೀನು ಹೋಗ್ತಿದ್ಯಾ?
22ಕ್ಕೆ ಟೈಮ್ ಎಲ್ಲ ಈಗ ಜೂನ್ ನಾಳೆ.
ಕರೆಕ್ಟ್ ಒಂದ್ ತಿಂಗಳು ಟೈಮ್ ಇದೆ. ಯಾಕ ದೂರ ಐತಿ?
ಮೊನ್ನೆ ನಂದು ಅರ್ಪಿತಕ್ಕ, ನಿನ್ನೆ ಸಹನ ಸಮಾಧಾನ ಮಾಡೋದ್ರೊಳಗೆ
ನೀನ್ ಫಾರಿನ್ ಹೊರಟ ಖುಷಿ ಖುಷಿ ಅಂತಲೇ ಕಿಲ ಕಿಲ ಅಂತ ಹೋಗ್ತೀಯ, ಅವ್ರು ಹೊರಟಾಗ ಖುಷಿಯಿಂದ ಕಳ್ಸು.
ಅಲ್ಲೇ ನಾವು ಮತ್ ಬರ್ತಾಳಕ್ಕ.
ಸಮಾಧಾನ ಅಕ್ಕ, ಯಾಕೆ?
ಅವಳು ನಾನ್ 3 ತಿಂಗಳು ಇರಲ್ಲ ಅಂದ್ರೂ ಬೇಜಾರ್ ಮಕ್ಕಳಲ್ಲ, ಅವಳು ಇಲ್ಲ ಅಂತ ತಕ್ಷಣ ಶುರು ಆಗುತ್ತೆ.
ಅಯ್ಯೋ ಅಕ್ಕ, ಅದೆಲ್ಲ ಕಚ್ಬಿಡೋದು. ಅಯ್ಯೋ ದೇವ್ರೆ.
2 ವರ್ಷ ಸಿಗಲ್ಲ ನೋಡಕ್ಕೆ.
ನೋಡ್ಬೇಕಲ್ಲ.
ಬಾಂಡ್ಲಿ ಹೋಗ್ತಿರೋದಕ್ಕೆ ಈ ರಂಜಕ್ಕ ಅಳ್ತಿರೋದು.
ಏ, ಕರಿಯ.
ಅಕ್ಕ ತಮ್ಮನ ಬಾಂಧವ್ಯ.
ವಿಡಿಯೋ ಮಾಡುತ್ತಿರುವ ಕರಿಯ.
ಕೋಳಿ ಸಿಕ್ಕುತ್ತೆ.
ಏ ಬಿಡೆ, ಸಾಕ್ ಬಿಡೆ.
ಅಕ್ಕ, ಸಮಾಧಾನ ಮಾಡ್ಕೊಳ್ಳಿ, ಇರ್ಲಿ. ಏ, ನಾ ಹೋಗಿ ಸೆಟ್ಲ್.
ಅಕ್ಕ, ನೀವು ಅಳೋತ್ತಿಗೂ ಕೆಂಪ್ ಕೆಂಪ್ ಕಾಣ್ತೀರಾ.
ಎಲ್ರಿಗೂ ಎಷ್ಟೇ ಖುಷಿ ಆದ್ರೂ ದೂರ ಹೋಗ್ತೀವಿ ಅನ್ನೋದೊಂದು ಬೇಜಾರು ಇದ್ದೇ ಇರುತ್ತೆ ಅಲ್ವಾ? ಸೊ ಹಂಗೆ ಅವರಿಗೆಲ್ಲ ಸಮಾಧಾನ ಮಾಡಿ ಒಂದ್ ಸ್ವಲ್ಪ ದಿನ ಬಿಟ್ಟು ನಾನು ಬ್ಯಾಂಗ್ಳೂರ್ ಬಂದಿದ್ದೆ, ಫೈನಲ್ ಗ್ರಾಸರಿ ಶಾಪಿಂಗ್ಸ್ ಎಲ್ಲ ಮಾಡ್ಕೊಳ್ಳೋಣ ಅಂತ.
ನೋಡಿ, ನಮ್ ಜೊತೆ ಊರ್ ಬಿಟ್ಟು ಹೋಗಕ್ಕೆ ಇವಳು ಶಾಪಿಂಗ್ ಮಾಡ್ತಿದ್ದಾಳೆ. ಊರ್ ಬಿಟ್ಟು ಹೋಗ್ತಿರೋದು ನಾವು, ಶಾಪಿಂಗ್ ಮಾಡ್ಬೇಕಾಗಿರೋದು ನಾವು, ಟ್ರಾಲಿ ತುಂಬಿಸ್ತಿರೋದು ಈ ಪುಣ್ಯಾದ್ಗಿತ್ತಿ.
ಇನ್ನು ಸಿಗಲ್ಲ ಬೆಂಗಳೂರಲ್ಲಿ, ಅದಕ್ಕೆ ಈಗ ಒಟ್ಟಿಗೆ ಶಾಪಿಂಗ್.
ಹಾ, ಅದೇ ಹೇಳಿದ್ನಲ್ಲ, ಯಾರ್ದೋ ಎಲ್ಲಮ್ಮನ್ ಜಾತ್ರೆ ಹಂಗೆ ಹೇಳುದು.
ಯಾರ್ದೋ ದುಡ್ಡು ಎಲ್ಲ.
ಯಾರ್ದೋ ಶಾಪಿಂಗ್ ಎಲ್ಲಮ್ಮನ್ ಜಾತ್ರೆ ರಕ್ಷಿತಂದು.
ಸೊ
ಶಾಪಿಂಗ್ ಮಾಡಲಿಕ್ಕೆ ನಾವು ಬಂದಿರೋದು ಮೆಟ್ರೋಗೆ.
89.
ಸ್ಪಾರ್, ಡಿಮಾರ್ಟ್ ಬೇರೆ ಎಲ್ಲದಕ್ಕಿಂತನೂ ಕಂಪ್ಯಾರಿಟಿವ್ಲಿ ಮೆಟ್ರೋದಲ್ಲಿ ಗ್ರಾಸರೀಸು ಅದು ಇದೆಲ್ಲ ಕೆಲವೊಂದೆಲ್ಲ ಕಮ್ಮಿ ಹೋಲ್ಸೇಲಲ್ಲಿ ಸಿಗುತ್ತೆ.
ಎಲ್ಲದು ಕಮ್ಮಿ ಅಂತಲ್ಲ,
ಸೊ ಅದಕ್ಕೆ ಇವಾಗ ಮೆಟ್ರೋಗೆ ಬಂದಿದ್ದೀವಿ. ಅಲ್ಲೂ ಎಲ್ಲ ಇಂಡಿಯನ್ ಸ್ಟೋರ್ಸ್ ಎಲ್ಲ ಇರುತ್ತೆ, ನಮಗೆ ಬೇಕಾಗಿದ್ದೆಲ್ಲ ತೊಗೊಳ್ಬೋದು. ಇಲ್ಲಿಕ್ಕಿಂತ ಅಲ್ಲಿ ರೇಟ್ ಕಾಸ್ಟ್ಲಿ. ಇವಳೊಂದು ಬರೀ ಡಿಸ್ಟರ್ಬ್ ಮಾಡ್ತಾಳೆ.
ತಗೋ ಮತ್ತೆ ನೋಡು.
ಎಷ್ಟು ಕನ್ಫ್ಯೂಸ್ ಆಗ್ತಿದೆ ಅಂದರೆ ಏನು ತೊಗೊಬೇಕು ಏನು ಬಿಡಬೇಕು. ಲಿಟ್ರಲಿ ಇರೋ ಬರೋದನ್ನೆಲ್ಲ ನಾವು ಬಾಸ್ಕೆಟಿಗೆ ಹಾಕ್ತಾ ಇದ್ದೀವಿ, ಟ್ರಾಲಿಗೆ. ಅದರಲ್ಲಿ ಇನ್ನೆಷ್ಟು ಅಂದರೆ ನಾವೇನಾದರೂ ಇನ್ನು ಮತ್ತೆ ಬ್ಯಾಂಗ್ಳೂರು ಬರಲ್ಲ ಅಲ್ವಾ? ಸೊ ನಮಗೆ ಫ್ಲೈಟ್ ಇರೋದು 22ಗೆ, 15ಗೆ ನಾವು ಬ್ಯಾಂಗ್ಳೂರು ವೆಕೇಟ್ ಮಾಡ್ತಾ ಇದ್ದಾನೆ ರಕ್ಷು. ಸೊ ಮತ್ತೆ ಶಾಪಿಂಗ್ ಆಗಲ್ಲ ಅಂತ ಹೇಳ್ಬಿಟ್ಟು ಆಲ್ಮೋಸ್ಟ್ ಎಲ್ಲ ತೊಗೊಳ್ತಾ ಇದ್ದೀವಿ. ಆಮೇಲೆ ಫೈನಲೈಸ್ ಮಾಡೋಣ ಯಾವ್ದ್ಯಾವ್ದು ಲಗೇಜಿಗೆ ಹಾಕಬೇಕು ಬೇಡ ಅಂತ. ಉಳ್ದಿದ್ದು ಮನೇಲಿ ಹೆಂಗೂ ಯೂಸ್ ಮಾಡ್ತಾರಲ್ಲ ಅಂತ ಆ ಥರ ಪ್ಲ್ಯಾನಿಂಗಲ್ಲಿ ಆಲ್ಮೋಸ್ಟ್ ಏನೇನು ಬೇಕು ಎಲ್ಲದೂ ತೊಗೊಳ್ತಾ ಇದ್ದೀವಿ. ಎಷ್ಟಾಗಿದೆ ಗೊತ್ತಾ? ತೋರಿಸ್ತೀನಿ ನೋಡಿ ಟ್ರಾಲಿ. ಇದು ನಮ್ಮದು ಅಷ್ಟೆಲ್ಲ ಇಲ್ಲ, ಇದರಲ್ಲಿ ಒಂದು ಇಷ್ಟು ನಮ್ಮದು, ಇಷ್ಟು ರಕ್ಷಿತಂದು. ಅವಳು ನಮ್ಮ ಜೊತೆ ಊರು ಬಿಟ್ಟು ಬರ್ತಾ ಇದ್ದಾಳೆ, ಅದಕ್ಕೆ ಎಲ್ಲ ಹೋಲ್ಸೇಲಲ್ಲಿ ಶಾಪ್ ಮಾಡ್ತಾ ಇದ್ದಾಳೆ.
ಇದು ಒಳ್ಳೆ ಇರುತ್ತಾ?
ನೀನು ಯಾವ ಕಂಟ್ರಿಗೆ ಹೋಗ್ತಿದ್ಯಾ ಅಕ್ಕ?
ನಾನು ಸಿಂಚು ಜೊತೆ ನೆಕ್ಸ್ಟ್ ಜನವರಲ್ಲಿ ಹೋಗ್ತಾ ಇದ್ದೀನಿ.
ಅದಕ್ಕೆ ಈಗಲೇ ಶಾಪ್ ಮಾಡ್ತಾ
ಈಗಲೇ ಶಾಪಿಂಗ್ ನಾನು.
ಇನ್ನೇನು ಹೊರಡಕ್ಕೆ ಒಂದು 10 ಡೇಸ್ ಇದೆ ಅನ್ಬೇಕಾದ್ರಷ್ಟೇ ನಮಗೆ ನಮ್ಮ ಪಾಸ್ಪೋರ್ಟ್ಗೆಲ್ಲ ವೀಸಾ ಸೀಲ್ ಆಗಿಬಿಟ್ಟು VFL ಆಫೀಸಿಂದ ಕೊರಿಯರ್ ಬಂದಿತ್ತು. ಓ ಮೈ ಗಾಡ್, ನಮಗೆ ಮೇಲ್ ಬಂದಾಗಲೇ ಅಷ್ಟು ಖುಷಿ, ಇನ್ನು ಆ ವೀಸಾನ ಕಣ್ಣಾರೆ ನೋಡಬೇಕಾದ್ರೆ ನೆಕ್ಸ್ಟ್ ಲೆವೆಲ್ ಖುಷಿ ನಮಗೆ.
Hello, good morning. ಏನೇನು ಇಷ್ಟು ಗ್ಲೋ, ಇಷ್ಟು ಖುಷಿ ಅಂತ ಹೇಳಿದ್ರೆ, ಲೈಕ್ COE ಬಂದಾಗ ನಾನು ರಕ್ಷಿತ್ ಎಷ್ಟು ಖುಷಿ ಖುಷಿಯಲ್ಲಿ ಹಾರಾಡಿದ್ವಿ. ಸೊ ಇವತ್ತು ನಮ್ಮ ಎಲ್ಲ ಪ್ರೊಸೀಜರ್ಸ್ ಕಂಪ್ಲೀಟ್ ಆಗಿ ಫೈನಲಿ ನಮ್ಮ ಪಾಸ್ಪೋರ್ಟ್ ಬಂದು ನಮ್ಮ ಕೈಗೆ ಸೇರಿದೆ. ಎಲ್ಲ ವೀಸಾ ಎಲ್ಲ ಅಪ್ರೂವಲ್ ಆಗಿ ಪಾಸ್ಪೋರ್ಟ್ ಬಂದು ಇವತ್ತು ಕೊರಿಯರ್ ಬಂತು. ಸೊ ಅದಕ್ಕೆ ತುಂಬ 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 ಖುಷಿ ನನಗಂತೂ. ನಂಗೆ ಎಕ್ಸೈಟ್ಮೆಂಟ್ ತಡ್ಕೊಳಕ್ಕಾಗಿಲ್ಲ. ನನ್ನ ಪಾಸ್ಪೋರ್ಟ್ನ ಆಲ್ರೆಡಿ ನಾನು ಓಪನ್ ಮಾಡಿ ಚೆಕ್ ಮಾಡಿ ಸಮೇತನೂ ಆಯಿತು. ಬಟ್ ರಕ್ಷುದ್ ನಾನು ಓಪನ್ ಮಾಡಿಲ್ಲ, ಅವನೇ ಓಪನ್ ಮಾಡಲಿ. ನಂಗೆ ಆ ರಿಯಾಕ್ಷನ್ ವೀಡಿಯೋ ಬೇಕು, ಅವನ ಖುಷಿಯಲ್ಲಿ ಇದು ಮಾಡ್ತಾರಲ್ಲ. Because ಇದು ನಮ್ಗೆ ನಿನ್ನೆ ಮೊನ್ನೆಯಿಂದ ಪಡ್ತಿರೋಂಥ ಖುಷಿ ಅಲ್ಲ, it's our dream. ಎಷ್ಟೋ ದಿನದ ಕನಸು ಇವತ್ತು ನನ್ಸಾಗಿದೆ. ಸೊ ಹಂಗಾಗಿ ನಾನಂತೂ ಸಿಕ್ಕಾಪಟ್ಟೆ ಖುಷಿಯಾಗಿದ್ದೀನಿ. ರಕ್ಷುಗೆ ಹೇಳಿದ ಕೂಡಲೇ ಅವ್ನ ಆಫೀಸಿಂದ ಇಮ್ಮಿಡಿಯೇಟ್ ಹೊರಟಿದ್ದಾನೆ, ಪಾಸ್ಪೋರ್ಟ್ ನೋಡ್ಬೇಕು ನನಗೆ, ವೀಸಾ ನೋಡಬೇಕು ಅಂತ ಹೇಳ್ಬಿಟ್ಟು. ಸೊ ಅವನಿಗೆ ಕಾಯ್ತಾ ಇದ್ದೀನಿ ತೋರ್ಸೋಣ ಅಂತ ಹೇಳಿ. But whatever, so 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 happy. ಖುಷಿಯಾದ ಸಂದರ್ಭದಲ್ಲಿ ಇವತ್ತು ನನ್ನ ಜೊತೆಗಿದ್ದಾರೆ ಮಿಸೆಸ್ ಸಹನಾ ಅಂಡ್
ಲವಂಗ.
ಅವಳಂತೂ ನಿಮಗೆ ಚೆನ್ನಾಗಿ ಗೊತ್ತಿರುತ್ತೆ, ರಕ್ಷಿತಾ.
ಸಿಂಚು ನನ್ನ ಬೆಸ್ಟ್ ಫ್ರೆಂಡ್.
ಹಾ.
ಅವಳೆಲ್ಲ ಆಯ್ತಾ? ನಾನು
ಸೊ ಇವರಿಬ್ರು ನನ್ನ ಜೊತೆಗಿದ್ದಾರೆ. ಸೊ ಇಬ್ರು ಸಹ ನನ್ನ ತುಂಬಾನೇ ಬೆಸ್ಟ್ ಫ್ರೆಂಡ್. ಇವಳು ಚೈಲ್ಡ್ಹುಡ್ ಇಂದ ಫ್ರೆಂಡು, ಅವಳು ಕಾಲೇಜ್ ಡೇಸಿಂದನೂ ಫ್ರೆಂಡು. ಇಬ್ರು ಬಟ್ ಸೇಮ್ ಬಾಂಡಿಂಗ್ ಕೊಟ್ಟಿದ್ದಾರೆ. ಅವ್ರಿಬ್ರಿಗೂ ಬೇಜಾರು ನಾನು ಹೊರಡ್ತಾ ಇದ್ದೀನಿ ಅಂತ ಅವ್ರಿಬ್ರಿಗೂ ಬೇಜಾರು. ಅದಕ್ಕೆ ಎಷ್ಟು ಇನ್ನೊಂದು ವೀಕ್ ಇರ್ತೀನಿ ಅನ್ಸುತ್ತೆ. ಅದಕ್ಕೆ ಬಾಬಾ ನೀ ಎಲ್ಲಿ ಹೋಗ್ತೀಯ ಅಲ್ಲೆಲ್ಲ ನಾವು ಬರ್ತೀವಿ ಸುತ್ತಾಡಕ್ ನಿನ್ ಜೊತೆ ಅಂತ ಹೇಳ್ಬಿಟ್ಟು ಅವಳು ಬ್ಯಾಂಗ್ಳೂರಲ್ಲಿ ಇದ್ಲು, ಅದಕ್ಕೆ ಅವಳು ಬಂದು ಜಾಯ್ನ್ ಆದ್ಲು. ಇವಳು ಇವಾಗ ಸದ್ಯಕ್ಕಂತೂ ಎಲ್ಲೋದ್ರು ನನ್ನ ಜೊತೆ ಅಂಟ್ಕೊಂಡು ಬರ್ತಾ ಇದ್ದಾಳೆ. ಸೊ ಹಂಗಾಗಿ ಶಾಪಿಂಗಿಗೆ ಹೊರಟಿದ್ವಿ ಆ್ಯಕ್ಚುಲಿ ಇವತ್ತು. ಅಂದರೆ ಲೈಕ್ ಫೈನಲ್ ಶಾಪಿಂಗ್ ಎಲ್ಲ ಮಾಡ್ಕೊಳ್ಬೇಕಿತ್ತು ನಮಗೆ, ಅದಕ್ಕೋಸ್ಕರ. ಸೊ ಅದಕ್ಕೆ ಇವರಿಬ್ರು ಜಾಯ್ನ್ ಆಗಿದ್ರು. ಅದೇ ಟೈಮಿಗೆ ವೀಸಾ ಸಮೇತನೂ ಬಂದ್ಬಿಡ್ತು. ಸೊ ಖುಷಿಯಾದ ಸಂದರ್ಭದಲ್ಲಿ ಖುಷಿ ಖುಷಿಯಾಗಿರುವಂಥ ವ್ಯಕ್ತಿಗಳು ಜೊತೆಗಿದ್ದಾಗ ತುಂಬಾನೇ ಚೆನ್ನಾಗಿ ಅನ್ಸುತ್ತೆ. ಈಗ ರಕ್ಷು ಬರಲಿ, ಅವನಿಗೆ ಪಾಸ್ಪೋರ್ಟ್ ತೋರಿಸ್ಬೇಕು, ಅವನ ರಿಯಾಕ್ಷನ್ ಹೆಂಗಿರುತ್ತೆ ಅಂತ ಕ್ಯಾಪ್ಚರ್ ಮಾಡಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ. ಬಾ ಬಾ, ಏನೇ ಕುತ್ಕೋ ಬಾ, ಕುತ್ಕೊಳ್ಳಿ ಫಸ್ಟು, ಕುತ್ಕೊಳ್ಳಿ ಫಸ್ಟು. ಸ್ವಲ್ಪ ಹಿಂದೋಗಿ, ಸ್ವಲ್ಪ ಹಿಂದೋಗಿ, ಹಿಂದೋಗಿ, ಹಿಂದೋಗಿ.
ಸಾಕು ಕೊಡು, ನಂದು ಕೊಡು.
ನೀನೇನ ಅವನೇನಂತ ಗೊತ್ತಾ ಕಾಲಲ್ಲಿ ವೀಸಾ ಬಂದಿದೆ, ಅದೇನು ಬರುತ್ತೆ ಬಿಡು, ಅಷ್ಟೇ ಅಲ್ಲ ಬಿಟ್ಟಕ್ ಅದ್ರಲ್ಲಿ ಏನಿದೆ ಅಂತ. ಮತ್ತೆ ಯಾಕೆ ಬೇಡ ಬೇಡ, ಅದ್ರಲ್ಲಿ ಏನಿದೆ ಅಷ್ಟೇ ಇರೋದು.
ನಂಗ್ ನೋಡ್ಬೇಕು ಕೊಡು. ಏಯ್,
ನೀನೇ ಹೇಳಿದ್ದು ಕಾಲ್ ಮಾಡ್ದಾಗ ಏನಂದ ಅಷ್ಟೇ.
ಗಂಡ.
ಹಾ ನೋಡಿ ಇವರೆಲ್ಲ ಸಾಕ್ಷಿ.
ಕರಿಯ.
ಯೂಟ್ಯೂಬ್ ಅಲ್ಲೆಲ್ಲ ಕರಿ ಅಂತ ಬರುತ್ತೆ ಗೊತ್ತೇನೆ.
ಹಾಗೆ ಏನು
ದೊಡ್ಡ ಮಾರ್ರೆ, ಆಯ್ತಾ, ಸಾರಿ ಕೊಡ.
ಅದಷ್ಟೇ ಅಲ್ಲ ಬಾಬಾ, ಅಷ್ಟೇ ಇರುತ್ತೆ ಬಿಡು, ಮತ್ತೇನು ಯಾಕೆ ಬಿಡು,
ದೊಡ್ಡ ಬಾಬು ಸತಾಯಿಸ್ಬೇಡ. ಹಸಿವು ಬೇರೆ ಆಗ್ತಾ ಉಂಟು.
ಹೌದಾ, ಅಂದ್ರೆ ಊಟ ಮಾಡ್ಕೊಂಡು ನೋಡು, ಹಸಿವಾಯ್ತು ಅಂದ ತಾನೆ ರಕ್ಷು.
ಕೊಡು ಮಾರ್ರೆ.
ಹೊಟ್ಟೆ ಮುಖ್ಯ.
ಹಾ, ಊಟ ಊಟ ಮಾಡ್ಕೊಂಡು ನೋಡ ಬಾ, ಊಟ ಮಾಡ್ಕೊಂಡು ನೋಡೋಣ.
ಕೊಡು ಬಾಬು, ಸುಮ್ನೆ ಕೊಡು. ನಂಗ್ ಬೇಕಂದ್ರೆ ಬೇಕು ಬೇಕು ಮಾರ್ರೆ.
ಕೊಡು ಕೊಡು.
ಬೇಕಾ?
ಹೌದು ಹಾ.
ಕಂಗ್ರ್ಯಾಚುಲೇಷನ್ಸ್.
ನೋಡು ಎಂತ ಬಂದಿತ್ತು.
ಜೋಗಿಯವರು ಫೈನಲ್ ಆಗಿ ಅಮೆರಿಕ ಸೆಟ್ಲ್ ಆಗಿದ್ರು.
ಈ ತರ ಗಮ್ ಹಾಕಿದ್ದು.
ಈ ಮೋಟರ್ ನೋಡೆ, ಅಯ್ಯಯ್ಯ ಏನ್ ಮೋಟು.
ನಿಂತೋಡು ಫಸ್ಟ್.
ಫಸ್ಟ್ ನಿನ್ ನೋಡ, ನಿನ್ ವೀಸಾಗ್ ವೇಟ್ ಮಾಡ್ತಿದ್ದಿದ್ ನಾವ್ ಇಷ್ಟ ದಿನ. ಹಲವು ವರ್ಷಗಳ ಕನಸು ರಕ್ಷಿತ್ ಅವ್ರದ್ದು ಎಸ್ ಯೇ
ಮನಸ್ಸಾಗಿದೆ. ಇದೆಲ್ಲ ಎಂತ ಹಚ್ಚಿದ್ರು?
ತೆಗಿ ಫಸ್ಟ್ ವೀಸಾ ತೆಗಿ. ವೀಸಾ ಎಲ್ಲ ತೋರಿಸ್ಬ, ಅದಲ್ಲ.
ಎರಡು ಬಟ್ಲನ್ನ ಜಾಸ್ತಿ ಆಗುತ್ತೆ.
ರಿಯಾಕ್ಷನ್ ನೋಡಿ ಗೈಸ್, ರಿಯಾಕ್ಷನ್ ನೋಡಿ, ರಿಯಾಕ್ಷನ್ ನೋಡಿ, ನಗು ನೋಡಿ, ಮುಗುಲು ನಗೆ, ಮುಗುಲು ನಗೆ. ಒಂದೆರಡನಿ ಕಣ್ಣೀರ್ ಹಾಕು.
ಇಲ್ಲಿಗೆ ನಾನು ಇವತ್ತಿನ ವಿಡಿಯೋನ ಎಂಡ್ ಮಾಡ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ನಾವು ಹೆಂಗೆಲ್ಲ ಪ್ರಿಪೇರ್ ಆದ್ವಿ, ಫಾರಿನ್ ಸೆಟಲ್ ಆಗಬೇಕು ಅಂದ್ರೆ ಏನೆಲ್ಲ ಪ್ರಿಪ್ರೇಷನ್ ಮಾಡ್ಕೊಳ್ಬೇಕು ಎಲ್ಲದನ್ನು ನಿಮ್ ಜೊತೆ ಶೇರ್ ಮಾಡ್ತೀನಿ. ಅಲ್ಲಿ ತನಕ please do share, like, subscribe to my YouTube channel. Thank you for watching. Have a nice day. Bye bye.